ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗಣಾಚಾರ ಅನ್ನುವಂತಹದ್ದು ಒಟ್ಟು ಕಳೆಯನ್ನು ತೆಗೆಯುವ ಕೆಲಸ, ಕೆಟ್ಟದ್ದನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ. ಹಾಗೆ ನೋಡ್ತಾ ಹೋದ್ರೆ ಜಗತ್ತಿನಲ್ಲಿ ಕೆಟ್ಟದ್ದು ಅನ್ನುವಂತಹದ್ದಿಲ್ಲ. ಕೆಟ್ಟದ್ದು ಕೂಡ ನಮಗೆ ಕೆಟ್ಟದ್ರ ತರ ಕಾಣಿಸೋದು, ಅದರಲ್ಲೂ ಅವನ ಏನೋ ಪ್ರಗತಿ ಇರುತ್ತೆ ಅಂತ ಕಾಣಿಸುತ್ತೆ. ಅದನ್ನ ಅವನ ಮನಸ್ಸನ್ನ ಪರಿವರ್ತನೆ ಮಾಡಿ ಅವನನ್ನು ಕೂಡ ಉತ್ತಮನನ್ನಾಗಿ ಮಾಡ್ತಕ್ಕಂಥದ್ದು ಶರಣರ ಮುಖ್ಯ ಗುರಿ. ಮತ್ತು ಕೆಲವರು ಹಿಂಗೆ ಭಾವಿಸ್ಕೋಬೇಡಿ, 12ನೇ ಶತಮಾನ ಬಹಳ ಚೆನ್ನಾಗಿತ್ತು, ಅದಕ್ಕಿಂತ ಹಿಂದೆ ಇನ್ನೂ ಚೆನ್ನಾಗಿತ್ತು. ಕೆಲವು ಪಂಥಗಳಲ್ಲಿ ಹೇಳ್ತಾ ಹಿಂದೆ ಬಹಳ ಚೆನ್ನಾಗಿತ್ತು, ಸತ್ಯಯುಗ ಇತ್ತು, ಆವಾಗ 150 ವರ್ಷ ಬದುಕ್ತಿದ್ರು, 200 ವರ್ಷ ಬದುಕ್ತಿದ್ರು, ಹಂಗೇನು ಇಲ್ಲ ಅಂತ ಅನ್ಸುತ್ತೆ. ದೀರ್ಘಾಯುಷ್ಯ ಇತ್ತು ನಿಜ, ಆದ್ರೆ ಎಲ್ಲರೂ ಹಾಗೆ ಇದ್ರು ಅಂತ ಅಲ್ಲ. ಈ ಒಳಿತು ಮತ್ತು ಕೆಡುಕು ಎಲ್ಲಾ ಕಾಲಕ್ಕೂ ಎಲ್ಲಾ ದೇಶಕ್ಕೂ ಎಲ್ಲಾ ಸಂದರ್ಭದಲ್ಲೂ ಇರೋದೇ ಇವು. ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ.
ಈ ಸತ್ಯ ಹರಿಶ್ಚಂದ್ರನ ಕಾಲ ಯಾವ ಯುಗ ಅಂತಾರೆ ಅದಕ್ಕೆ? ಕೃತಯುಗ ಅಂತ ಹೇಳ್ತಾರೆ. ಆ ಕೃತಯುಗದಲ್ಲಿ ವಿಶ್ವಾಮಿತ್ರ ವಶಿಷ್ಠ ಬದುಕಿದ್ರು. ಅವ್ರು ಎಷ್ಟು ಜಗಳ ಮಾಡ್ತಿದ್ರು ಅಂದ್ರೆ, ಒಂದು ಹಸುಗೋಸ್ಕರ ಕಾಮಧೇನು ಅದನ್ನ ಪಡಿಬೇಕು ಅಂತ ಹೇಳಿ ಯುದ್ಧ ಮಾಡಿ ಕೊಲೆ ಆಗಿ ಜೀವಗಳೇ ಹೋಗ್ತಿದ್ವು. ಮತ್ ನಾವ್ ಹೆಂಗ್ ಹೇಳೋದು ಅದು ಒಳ್ಳೆ ಕಾಲ ಅಂತ ಹೇಳಿ? ಇವತ್ತು ಎಷ್ಟು ಒಳ್ಳೆ, ಇವತ್ತು ದಾನಿಗಳಿದ್ದಾರೆ, ಯೋಗಿಗಳಿದ್ದಾರೆ, ತ್ಯಾಗಿಗಳಿದ್ದಾರೆ, ಜನಸಂಖ್ಯೆ ಬಹಳ ಆಗಿದೆ. ಆದ್ರಿಂದ ಆ ಜನಸಂಖ್ಯೆ ತಕ್ಕ ಹಾಗೆ ಎಲ್ಲಾ ತರದವರು ಜಾಸ್ತಿ ಆಗಿದ್ದಾರೆ, ಎಲ್ಲಾ ತರದವರು ಇರ್ತಾರೆ. ನೋಡೋದಕ್ಕೆ ನಮಗೆ ಅವ್ರು ಕಾಣಿಸಲ್ಲ. ಯೋಗಿಗಳು, ತ್ಯಾಗಿಗಳು, ಮಹಾನ್ ವಿದ್ವಾಂಸರು. ಈಗ ಒಬ್ಬ ಕುಡುಕ ಅಥವಾ ಇಬ್ರು ಕುಡುಕರು, 5 ಜನ ಕುಡುಕರು, 10 ಜನ ಕುಡುಕರು ಸೇರಿದ್ರೆ ಏನ್ ದೊಡ್ಡ ಗಲಾಟೆ ಮಾಡ್ತಾರ ಅವ್ರು. ಅದೇ ಒಂದು 10 ಜನ ಜ್ಞಾನಿಗಳು ಸೇರಿದ್ರೆ ಅವ್ರು ಇದಾರ ಇಲ್ವೋ ಅನ್ನಂಗೆ ಇರ್ತಾರೆ. ಅವಾಗ ಗಲಾಟೆ ಕುಡುಕರದೇ ಕಾಣಿಸುತ್ತೆ. ಅಯ್ಯೋ ಎಲ್ಲ ನೋಡಿದ್ರು ಕುಡುಕರು ಆಗೋಗ್ಬಿಟ್ಟಿದ್ದಾರೆ, ಹಾಳಾಗೋಗ್ಬಿಟ್ಟಿದ್ದಾರೆ. ಹಂಗಿಲ್ಲ. ಒಳಿತು ಮತ್ತು ಕೆಡುಕು ಎರಡೂ ಜಗತ್ತಿನಲ್ಲಿರೋದೇ ಮತ್ತು ಪ್ರಕೃತಿ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಧರ್ಮಜೀವಿಗಳು, ಧರ್ಮಗುರುಗಳು ಪ್ರಕೃತಿಯ ಮಾತನ್ನ ಕೇಳ್ತಾ, ಪ್ರಕೃತಿಯನ್ನು ಅರ್ಥ ಮಾಡ್ಕೊಳ್ತಾ, ಪ್ರಕೃತಿಗೆ ಸಹಕರಿಸ್ತಕ್ಕಂಥದ್ದೇ ಅವ್ರ ಕೆಲಸ. ಬಸವಣ್ಣವರು ಪ್ರಕೃತಿಗೆ ಬಹಳ ಸಮೀಪ ಇದ್ರು. ಅದಕ್ಕೆ ಆವತ್ತಿನ ಕಾಲಕ್ಕೆ ಏನು ಪ್ರಕೃತಿಯನ್ನು ಸುಧಾರಣೆ ಮಾಡಬೇಕು ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ರು. ಆ ದೃಷ್ಟಿಯಿಂದ ಬಸವಣ್ಣವರು ಒಬ್ರು ಸತ್ಯಾಗ್ರಹಿ, ಸತ್ಯಾಗ್ರಹಿ ಬಸವೇಶ್ವರ ಅಂತಾನೆ ಪುಸ್ತಕ ಬರ್ಸಿರ್ತಾರೆ ಹಡಕಲ್ ಮಂಜಪ್ಪನವರು. ಗಾಂಧೀಜಿಯವ್ರಿಗೆ ಕೊಡಕ್ಕೆ ಸತ್ಯಾಗ್ರಹಿ ಬಸವೇಶ್ವರ ಅಂತ ಅನುವಾದ ಮಾಡಿಸಿರ್ತಾರೆ. ಅಂದ್ರೆ ಸತ್ಯಾಗ್ರಹ ಮತ್ತು ಶರಣ ಧರ್ಮ ಬಹಳ ಸಮೀಪ ಇದೆ. ಅದಕ್ಕೆ ಗಾಂಧೀಜಿಗೆ ತುಂಬಾ ಸಂತೋಷ ಆಗುತ್ತೆ. ಇನ್ನು ಗಾಂಧೀಜಿಗೆ ಗೊತ್ತಿಲ್ಲ, ಶರಣರ ಕ್ರಾಂತಿ ಪೂರ್ಣವಾಗಿ ಗೊತ್ತಾಗ್ಲಿಲ್ಲ. ಮೋಳಿಗೆ ಮಾರಯ್ಯನಂತಹ ಒಬ್ಬ ರಾಜ ಬಂದಿದ್ದ, ಆದೈನಂತಹ ಒಬ್ಬ ದೊಡ್ಡ ಶ್ರೀಮಂತ ವ್ಯಾಪಾರಿ ಅನುಭವ ಮಂಟಪಕ್ಕೆ ಬಂದು ಎಲ್ಲರ ಹಾಗೆ ಬದುಕದ ಅಂತಕ್ಕಂಥದ್ದು ಅದು ಗಾಂಧೀಜಿಯವ್ರಿಗೆ ಗೊತ್ತಾಗ್ಲಿಲ್ಲ. ಗೊತ್ತಾಗಿದ್ರೆ ಇನ್ನೂ ಎಷ್ಟು ಸಂತೋಷ ಪಡ್ತಿದ್ರು.
ಮತ್ತು ಅವಕಾಶ ಸಿಕ್ಕರೆ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡ್ತಿದ್ರು. ಆದ್ರೆ ಅವ್ರಿಗೆ ವಚನ ಸಾಹಿತ್ಯ ಅಧ್ಯಯನ ಮಾಡೋಂಥದ್ದಾಗ್ಲಿಲ್ಲ. ಆದ್ರೆ ಶರಣರಿಗೆ ಬಹಳ ಸಮೀಪ ಬದುಕಿದ್ರು. ಯಾಕೆಂದ್ರೆ ಅದು ಪ್ರಕೃತಿ ಮಾತೆಯ ಅಥವಾ ಪರಮಾತ್ಮನ ವೈಶಿಷ್ಟ್ಯ ಅದು. ಆಗಾಗ ಆಗಾಗ ಈ ಜಗತ್ತನ್ನು ಸಂರಕ್ಷಣೆ ಮಾಡ್ಲಿಕ್ಕಾಗಿ, ಈ ಜಗತ್ತಿಗೆ ಮಾರ್ಗದರ್ಶನ ಮಾಡ್ಲಿಕ್ಕಾಗಿ ಗುರುಗಳು, ಪ್ರವಾದಿಗಳು, ತ್ಯಾಗಿಗಳು, ಯೋಗಿಗಳು ಬರ್ತಾನೆ ಇರ್ತಾರೆ. ಅವರು ಕ್ರೈಸ್ತರು ಮತ್ತು ಮುಸಲ್ಮಾನರು ಹೇಳ್ತಾರಲ್ಲ, ಅದು ಒಪ್ಪುವಂತಹ ಮಾತಲ್ಲ. ಯೇಸು ಕ್ರಿಸ್ತನನ್ನ ಅವರು ಒನ್ ಓನ್ಲಿ ಗಾಡ್ ಅಂದ್ರೆ one only son of God ಅಂತ ಕರೀತಾರೆ. ಒನ್ ಓನ್ಲಿ, ಒಬ್ಬನೇ ಮಗ. ಇವರು the last prophet ಅಂತ ಹೇಳ್ತಾರೆ, ಕೊನೆಯ ಪ್ರವಾದಿ. ಇಲ್ಲ, ಹಂಗಿಲ್ಲ. ಜಗತ್ತು ಪರಮಾತ್ಮ ಬಂಜೆ ಅಲ್ಲ, ಪ್ರಕೃತಿ ಮಾತೆ ಬಂಜೆ ಅಲ್ಲ. ಅದ್ರಲ್ಲಿ ಎಂತೆಂತಹ ರತ್ನಗಳು ಹುಟ್ಟುತ್ತಾವೋ ನೋಡಿ. ಮತ್ತೆ ಈಗ ವಿಜ್ಞಾನ ಯುಗ ಶುರು ಆಯ್ತಲ್ಲ, ಎಂತೆಂಥ ಸಂಶೋಧನೆಗಳನ್ನು ಮಾಡಿದ್ರು, ಎಂಥ ದಿವ್ಯ ದೃಷ್ಟಿ ಇರೋರಿಗೆ ಗೊತ್ತಾಗ್ಲಾರ್ದಂತ ಅದನ್ನ ನೋಡಕ್ಕೆ ಸ್ಕೋಪ್ಗಳನ್ನು ಕಂಡುಹಿಡ್ಕೊಂಡ್ರು. ಟೆಲಿಸ್ಕೋಪ್, ಸ್ಪೆಕ್ಟ್ರೋಸ್ಕೋಪ್ ಅಂತ ಬಂತು, ಕ್ರೆಸ್ಕೋಗ್ರಾಫ್ ಅಂತ ಬಂತು. ಇವೆಲ್ಲ ಅದ್ಭುತ ಅದ್ಭುತ ಸಾಧನೆಗಳಿವು. ಇದು ಈ ದಿವ್ಯ ದೃಷ್ಟಿ ಅಂತ ಹೇಳ್ತಿದ್ರು. ದಿವ್ಯ ದೃಷ್ಟಿಯನ್ನ ಕರುಣಿಸ್ತಾರೆ. ವಿಶ್ವರೂಪವನ್ನು ನೋಡ್ಲಿಕ್ಕೆ ಅರ್ಜುನ್ಗೆ ಕೃಷ್ಣ ದಿವ್ಯ ದೃಷ್ಟಿಯನ್ನ ಕೊಟ್ಟ ಅಂತ ಎಲ್ಲ ಹೇಳ್ತಾರೆ. ಮತ್ತೆ ಅವನು ಅರ್ಜುನ್ಗೆ ಒಬ್ಬನಿಗೆ ದಿವ್ಯ ದೃಷ್ಟಿ ಕೊಟ್ರೆ ಕೃಷ್ಣ ಕೊಟ್ಟನೋ ಇಲ್ಲೋ ಗೊತ್ತಿಲ್ಲ, ಅಥವಾ ವೇದವ್ಯಾಸರ ಕಲ್ಪನೆಯೋ ಗೊತ್ತಿಲ್ಲ. ಆಯ್ತು, ಕೊಟ್ಟಿದ್ದಾನೆ ಅಂತಾನೆ ಇಟ್ಕೊಳ್ಳೋಣ. ಇವತ್ತು ಎಲ್ರಿಗೂ ದಿವ್ಯ ದೃಷ್ಟಿ ಕೊಟ್ಬಿಟ್ರಲ್ಲ ವಿಜ್ಞಾನಿಗಳು. ಅಂದ್ರೆ ವಿಶ್ವರೂಪ ದರ್ಶನ ಮಾಡುವಂಥದ್ದು ಇಲ್ಲಿ ಕೂತ್ಕೊಂಡು ಎಲ್ಲೆಲ್ಲೋ ದೂರದರ್ಶನ, ಟಿವಿ, ಎಲ್ರಿಗೂ ಯಾರು ಒಂದ್ ಬಟನ್ ಬಡಿತಾರೋ, ಒಂದ್ ಬಟನ್ ಹಾಕಿದ್ರೆ ಎಲ್ಲೆಲ್ಲಿಂದನೂ ನೋಡ್ತಿರಲ್ಲ. ಮತ್ತೆ ಇದೇನ್ ಸಾಮಾನ್ಯವ ಟಿವಿ ಕಂಡಿಡ್ದವನು ಅವನು ಮತ್ತೆ ಕೃಷ್ಣನ ಅಣ್ಣ ತಮ್ಮ ಇದ್ದಂಗೆ ತಾನೆ. ಟೆಲಿಸ್ಕೋಪ್ ಕಂಡಿಡ್ದು ಗ್ರಹಗಳು ಅವುಗಳ ಚಲನೆಯನ್ನ ಅಧ್ಯಯನ ಮಾಡಿ, ಇಲ್ಲ ಭೂಮಿ ಕೇಂದ್ರ ಅಲ್ಲ ಸೂರ್ಯ ಕೇಂದ್ರ ಸೌರವ್ಯೂಹ ಅಂತ ಕಲ್ಪನೆ ಕೊಟ್ನಲ್ಲ ಗೆಲಿಲಿಯೋ, ಯಾರಿಗೆ ಕಡಿಮೆ ಅವನು? ಅವನು ಋಷಿನೇ.
ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಈ ಜಗತ್ತಿನಲ್ಲಿ ಸದಾಕಾಲ ಒಳಿತು ಮತ್ತು ಕೆಡುಕು, ಒಳಿತು ಕೆಡುಕು, ಒಂದಕ್ಕೊಂದಕ್ಕೆ ಸಂಘರ್ಷ ಅಂತ ಕಾಣಿಸುತ್ತೆ ಮೇಲ್ನೋಟಕ್ಕೆ ನೋಡೋದ್ರೆ. ಆದ್ರೆ ವಾಸ್ತವಿಕವಾಗಿ ಅವೆರಡು ಸಾಪೇಕ್ಷಗಳೇ. ಜಗತ್ತು ಬದುಕಬೇಕಾದ್ರೆ ಅವ್ರ ರಿಲೇಟಿವ್ಸ್, ಅವೇ ನೆಂಟರು, ಒಂದನ್ ಬಿಟ್ಟು ಒಂದ್ ಇರಂಗಿಲ್ಲ. ಆದ್ರೆ ಶರಣರು ಹೇಳೋದೇನಪ್ಪ ಅಂದ್ರೆ, ಒಬ್ಬ ಜವಾಬ್ದಾರಿಯುತ ಮನುಷ್ಯ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಗುರುವಿನ ಮಾರ್ಗದಲ್ಲಿ ನಡೀತಕ್ಕಂಥವನು ಪರಮಾತ್ಮನ ಇಚ್ಛೆಯನ್ನು ಈಡೇರಿಸ್ಬೇಕವನು. ಅಂದ್ರೆ ಅವನು ಗಣಾಚಾರಿಯಾಗಿರ್ಬೇಕು. ಕೆಡುಕನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಒಳಿತನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಅವನ ಪ್ರಯತ್ನ ಇರಲೇಬೇಕು. ಅದನ್ನ ನೀವೆಲ್ಲರೂ ಮಾಡ್ಬೇಕು. ಅದೇ ನಾನು ಹೇಳ್ತಾ ಇದ್ದೆ, ದೇಶಭಕ್ತರಾಗಬೇಕು ಅಂದ್ರೆ ಪ್ರತಿಯೊಬ್ಬರು ಗಣಾಚಾರ್ಯಗಳಾಗಬೇಕು. ಒಂದು ಪ್ಲಾಸ್ಟಿಕ್ ಅದನ್ನ ಎಸಿಬೇಕಾದ್ರೆ ನಿಮಗೆ ಆ ಪ್ರಜ್ಞೆ ಬರ್ಬೇಕು, ಇದನ್ನ ಎಸಿಬಾರ್ದು, ಸಿಕ್ಕಲ್ಲಿ ಎಸಿಬಾರ್ದು, ಅದು ಗಣಾಚಾರವೇ. ಸಿಕ್ಕಲ್ಲಿ ಎಸಿಬಾರ್ದು. ಅಥವಾ ಪ್ಲಾಸ್ಟಿಕ್ ಬಿದ್ದಿದ್ರೆ, ಕಸ ಬಿದ್ದಿದ್ರೆ ಅದನ್ನ ಎತ್ತಿ ಸಂಗ್ರಹಿಸಿ ಒಂದ್ ಕಡೆ ಹಾಕಬೇಕು, ಸ್ವಚ್ಛ ಇಡಬೇಕು, ಪರಿಸರವನ್ನು ಸ್ವಚ್ಛ ಇಡಬೇಕು, ಶರಣರ ಕ್ಷೇತ್ರಗಳನ್ನ ಸ್ವಚ್ಛ ಇಡಬೇಕು, ಆಶ್ರಮಗಳನ್ನ ಸ್ವಚ್ಛ ಇಡಬೇಕು. ಅದೆಲ್ಲಕ್ಕಿಂತ ಮೊದಲು ನಿಮ್ಮ ಮನೆ ಸ್ವಚ್ಛ ಆಗಬೇಕು, ನಿಮ್ಮ ಮನಸ್ಸು ಸ್ವಚ್ಛ ಆಗಬೇಕು. ಇದು ಗಣಾಚಾರವೇ. ಅದಕ್ಕೆ ನಮ್ಮ ಎಲ್ಲಾ ಗುರುಗಳು ಬೇರೆ ಗುರುಗಳು ಮಾಡ್ಲಾರದನ್ನ ಕೆಲಸ ಮಾಡಿದ್ರು. ಬಸವಣ್ಣನವರ ಅನುಯಾಯಿಗಳು ದುಶ್ಚಟಗಳನ್ನು ಬಿಡಿಸ್ಬೇಕು. ಜೋಳಿಗೆ, ಮಹಂತ ಜೋಳಿಗೆ ಅಂತ ಒಬ್ರು ಮಾಡಿದ್ರು. ಮತ್ತೊಬ್ರು ಇನ್ನೊಂದು ಪರಿಕಲ್ಪನೆ ಮಾಡಿ ಜನರ ಹತ್ರ ಹೋದ್ರು, ದುಶ್ಚಟಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಆದ್ರೆ ದುರ್ದೈವ ಅಂದ್ರೆ ಆ ಗುರುಗಳು ಹೋದ್ಮೇಲೆ ಅಥವಾ ಆ ಗುರುಗಳ ಹತ್ರ ಬಿಡ್ತೀವಿ ಅಂತ ಹೇಳಿ ಮತ್ತೆ ಅದನ್ನೇ ಪ್ರಾರಂಭ ಮಾಡೋರು ಜಾಸ್ತಿ ಆಗೋಗ್ಬಿಟ್ರು. ಅದಕ್ಕೆ ನಿರಂತರವಾಗಿ ಗುರುಗಳ ಸಂಖ್ಯೆ ಜಾಸ್ತಿ ಇರ್ಬೇಕು. ಇವತ್ತು ಹೆಂಗ್ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಎಲ್ಲ ಕಡೆ ಡಾಕ್ಟರ್ಗಳೇ. ಹಾಗೆ ಒಂದು ಕಾಲಕ್ಕೆ ಬಸವಣ್ಣವ್ರ ಕಾಲಕ್ಕೆ ಎಲ್ಲಾ ಕಡೆ ಜಂಗಮ್ರೆ, ಎಲ್ಲಾ ಕಡೆ ಗುರುಗಳೇ. ಎಂಥ ಅದ್ಭುತವಾದ ಕಾಲವನ್ನು ಸೃಷ್ಟಿ ಮಾಡಿದ್ರು ಬಸವಣ್ಣವರು. ಅದನ್ನ ಪ್ರಯತ್ನ ಮಾಡೋಣ ನಾವು ಕೂಡ. ಇಷ್ಟು ಜನ ಕೂತ್ಕೊಂಡು ಈ ಮಳೆಗಲ್ಲಿ ಪ್ರಾರ್ಥನೆ ಮಾಡ್ತೀರಿ, ಬೇಗ ಎದ್ದೇಳ್ತೀರಿ. ಇದು ಒಂದು ಒಳ್ಳೆ ಪದ್ಧತಿ, ಧರ್ಮವೇ ಇದು ಕೂಡ. ಇನ್ನು ಸ್ವಲ್ಪ ಗಟ್ಟಿಯಾಗಿದ್ರೆ ನಿನ್ನೆ ಪಾದಯಾತ್ರೆನೆ ಹೋಗ್ಬಿಡ್ತಾ ಇದ್ವಿ. ಆದ್ರೆ ಮಳೆ, ರಾತ್ರಿಯೆಲ್ಲ ಮಳೆ ಬಂದಿದೆ, ರಾತ್ರಿಯೆಲ್ಲ ಮಳೆ ಬಂದಿದೆ, ಸಣ್ಣದಾಗಿ ಇದ್ದೇ ಇದೆ, ಇದ್ದೇ ಇದೆ ಗಾಳಿ ಮಳೆ. ಅದ್ರಲ್ಲಿ ಹೋಗದೆ ಇದ್ದಿದ್ದೇ ಒಳ್ಳೇದಾಯ್ತು. ಈಗ ಬೇಗ ಎದ್ದು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಶುಚಿರ್ಭೂತರಾಗಿ ಪೂಜೆ ಮಾಡ್ಕೊಂಡು ಧ್ಯಾನ ಮಾಡಿ ಯೋಗ ಮಾಡಿ. ಮಕ್ಕಳು ಈಗ ಸಣ್ಣ ಮಕ್ಕಳು ಯೋಗ ಕುತ್ಕೊಳ್ಳಿ, ಯೋಗ ಹೇಳ್ಕೊಡ್ತಾರೆ. ನೀವು ಸ್ನಾನ ಮಾಡದಿದ್ರು ಚಿಂತೆ ಇಲ್ಲ, ಯೋಗ ಮಾಡ್ರಿ. ಆಮೇಲೆ ಬೇಕಿದ್ರೆ ಸ್ನಾನ ಮಾಡೋಕ್ ಬರುತ್ತೆ ಇಲ್ಲ, ಚೆನ್ನಾಗಿ ಮುಖ ತೊಳ್ಕೊಳ್ಳಿ, ಅನುಕೂಲ ನೋಡ್ಕೊಳ್ಳಿ. ಹೀಗೆ ಒಟ್ಟಾರೆ ಉತ್ತಮವಾದ ಜೀವನವನ್ನು ಉನ್ನತೀಕರಣ ಮಾಡುವಂತಹ ಪ್ರಯತ್ನವೇ ಗಣಾಚಾರ. ಇನ್ ಮುಂದಿಂದು ಭೃತ್ಯಾಚಾರ, ಅದ್ರ ಬಗ್ಗೆ ನಾಳೆ ಹೇಳ್ತೀನಿ. ಸರ್ವರಿಗೂ ಶರಣು ಶರಣು.